ಸ್ನೇಹಿತರೆ, Tadbhavaಕ್ಕೆ ಸ್ವಾಗತ. bjp ಹಾಗೂ congress ಪಕ್ಷಕ್ಕೆ ಪ್ರತಿಷ್ಠಿತ ಕಣವಾಗಿರುವ KALBURGI ಲೋಕಸಭಾ ಕ್ಷೇತ್ರದಲ್ಲಿ ಎರಡನೇ ಅವಧಿಗೂ bjp ಜಯ ಸಾಧಿಸುವ ತವಕದಲ್ಲಿದ್ದರೆ, ಈ ಹಿಂದೆ congressನ ಭದ್ರಕೋಟೆಯಾಗಿದ್ದ ಈ ಕ್ಷೇತ್ರವನ್ನು ಕೈವಶ ಮಾಡಿಕೊಳ್ಳಲು congress ಸೆಣಸುತ್ತಿದೆ. ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರವಾದ KALBURGI ಕ್ಷೇತ್ರದಲ್ಲಿ bjpಯ ಹಾಲಿ ಸಂಸದ ಡಾಕ್ಟರ್ umesh jadav ಅವರು ಪ್ರಧಾನಿ ನರೇಂದ್ರ Modi ಪ್ರಭಾವ, ಕೇಂದ್ರ ಸರ್ಕಾರದ ಯೋಜನೆಗಳನ್ನು ನೆಚ್ಚಿಕೊಂಡು ಮತ್ತೊಮ್ಮೆ ವಿಜಯ ಪತಾಕೆ ಹಾರಿಸುವ ಉಮೇದಿನಲ್ಲಿ ಇದ್ದಾರೆ. congressನಿಂದ ಕಣಕ್ಕಿಳಿದಿರುವ ಎಐಸಿಸಿ ಅಧ್ಯಕ್ಷ mallikarjun kharge ಅವರ ಅಳಿಯ ರಾಧಾಕೃಷ್ಣ ದೊಡ್ಡಮನಿ ಅವರು ರಾಜ್ಯ ಸರ್ಕಾರದ guarantee ಹಾಗೂ ಪಕ್ಷದ ಶಾಸಕರ ಮುಖಂಡರ ಬೆಂಬಲದಿಂದಾಗಿ ಗೆಲ್ಲುವ ಹುಮ್ಮಸ್ಸಿನಲ್ಲಿದ್ದಾರೆ. ಡಾಕ್ಟರ್ umesh jadav ಅವರು ತಮ್ಮ ಅಧಿಕಾರಾವಧಿಯಲ್ಲಿ ವಂದೇ ಭಾರತ್ ಹಾಗೂ ಇನ್ನೊಂದು ರೈಲು ಓಡಿಸಿರುವುದನ್ನು ಬಿಟ್ಟರೆ ಯಾವುದೇ ಹೇಳಿಕೊಳ್ಳುವಂತಹ ಕೆಲಸ ಮಾಡಿಲ್ಲವೆನ್ನುವ ಆರೋಪ ಕೇಳಿಬರುತ್ತಿದೆ. ಅದರಂತೆ congressನ ರಾಧಾಕೃಷ್ಣ ದೊಡ್ಡಮನಿ ವಿರುದ್ಧ ಕುಟುಂಬ ರಾಜಕೀಯದ ಆರೋಪಗಳು ಸಹ ಕೇಳಿಬರುತ್ತಿವೆ. ಜಿಲ್ಲೆಯ ಅಫಜಲ್ಪುರ, ಜೀವರ್ಗಿ, ಚಿತ್ತಾಪುರ, ಸೇಡಂ, KALBURGI ಗ್ರಾಮೀಣ, KALBURGI ಉತ್ತರ, KALBURGI ದಕ್ಷಿಣ ಹಾಗೂ ಯಾದಗಿರಿ ಜಿಲ್ಲೆಯ ಗುರುಮಠಕಲ್ ಕ್ಷೇತ್ರ ವ್ಯಾಪ್ತಿ ಹೊಂದಿರುವ ಈ ಕ್ಷೇತ್ರದಲ್ಲಿ KALBURGI ಈ ಗ್ರಾಮೀಣ ಕ್ಷೇತ್ರದ bjpಯ ಬಸವರಾಜ್ ಮತ್ತಿಮಡು ಹಾಗೂ ಗುರುಮಠಕಲ್ ಕ್ಷೇತ್ರದ jds ನ ಶರಣಗೌಡ ಕಂದಕೂರ ಹೊರತುಪಡಿಸಿದರೆ ಉಳಿದ ಎಲ್ಲಾ ಕ್ಷೇತ್ರಗಳಲ್ಲಿ congress ಶಾಸಕರಿದ್ದಾರೆ. ಹೀಗಾಗಿ ಈ ಬಾರಿ bjp ಗೆಲ್ಲುವುದು ಅಷ್ಟು ಸುಲಭವಲ್ಲ ಎಂದು ಹೇಳಲಾಗುತ್ತಿದೆ. ಯಾವತ್ತೂ ಮುಸ್ಲಿಂ ಮತ್ತು ಹಿಂದುಳಿದ ವರ್ಗಗಳ ಓಲೈಸುವ congress ಅಭ್ಯರ್ಥಿ ವಿರುದ್ಧ ಒಬಿಸಿ ವರ್ಗಕ್ಕೆ ಒಳಗೊಳಗೆ ಮುನಿಸಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ. ಈ ಬಾರಿ congress ಅಭ್ಯರ್ಥಿ ಗೆದ್ದು ಬಂದರೂ ಪಾರ್ಲಿಮೆಂಟ್ನಲ್ಲಿ ಬಹುಮತ ಬರುವುದಿಲ್ಲ. ಹೀಗಾಗಿ congress ಗೆಲ್ಲುವುದು ಕೂಡ ಕಷ್ಟ ಎಂದು ಜನ ಅಂದಾಡಿಕೊಳ್ಳುತ್ತಿದ್ದಾರೆ. bjp ಗೆಲ್ಲಿಸಲು ಪಕ್ಷದ ಮುಖಂಡರ ಸಾಥ್ ಇಲ್ಲದಿರುವುದು, ಐದು ವರ್ಷದ ಅವಧಿಯಲ್ಲಿನ ಶೂನ್ಯ ಸಾಧನೆ, ಜನಸಂಪರ್ಕದ ಕೊರತೆ ಡಾಕ್ಟರ್ ಜಾಧವ್ ಗೆಲುವಿಗೆ ಮುಳುವಾಗಲಿದೆ. ಈ ಬಾರಿ congress ಅಭ್ಯರ್ಥಿಯನ್ನು ಗೆಲ್ಲಿಸುವ ಹೊಣೆಯನ್ನು ಸಚಿವರಾದ ಪ್ರಿಯಾಂಕ್ ಖರ್ಗೆ, ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್, ಶಾಸಕರು ವಹಿಸಿಕೊಂಡು ಕ್ಷೇತ್ರದಾದ್ಯಂತ ಪ್ರಚಾರ ಮಾಡಿದ್ದರು. ಒಟ್ಟು ಇಪ್ಪತ್ಮೂರು ಲಕ್ಷ ಐದು ಸಾವಿರದ ಮುನ್ನೂರ ನಾಲ್ಕು ಮತದಾರರನ್ನು ಹೊಂದಿರುವ ಈ ಕ್ಷೇತ್ರದಲ್ಲಿ ಒಬಿಸಿ, ಎಸ್ಸಿ, ಎಸ್ಟಿ, ಮುಸ್ಲಿಂ, ಇನ್ನುಳಿದಂತೆ ಕುರುಬ, ಕಬ್ಬಲಿಗ ಮತದಾರರು ಕ್ರಮವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. Modi ಅಲೆ, ಬಂಜಾರ, ಒಬಿಸಿ ಮತಗಳನ್ನು bjp ಅತಿಯಾಗಿ ನೆಚ್ಚಿಕೊಂಡಿದೆ. guarantee ಯೋಜನೆ, ಎಸ್ಸಿ, ಎಸ್ಟಿ, ಮುಸ್ಲಿಂ ಮತಗಳನ್ನು ಹಾಗೂ ಮುಖಂಡರನ್ನು ನಂಬಿರುವ congress ಗೆಲ್ಲುವ ವಿಶ್ವಾಸದಲ್ಲಿದೆ.
ಇನ್ನು ಕರ್ನಾಟಕದಲ್ಲಿ ಎರಡನೇ ಹಂತದ ಮತದಾನದ ಪ್ರಮಾಣ ಕಲಬುರಗಿಯಲ್ಲಿ ಅತಿ ಕಡಿಮೆ, ಶೇಕಡ ಅರವತ್ತೊಂದು ಪಾಯಿಂಟ್ ಏಳು ಮೂರರಷ್ಟು ಮಾತ್ರ ಕಲಬುರಗಿಯಲ್ಲಿ ಮತದಾನವಾಗಿದೆ. ಈ ಪೈಕಿ ಎರಡನೇ ಹಂತದ ಮತದಾನ ನಡೆದ ಜಿಲ್ಲೆಗಳ ಪಟ್ಟಿಯಲ್ಲಿ KALBURGI ಕೊನೆಯ ಸ್ಥಾನದಲ್ಲಿದೆ. ಇನ್ನು ಎ ಐ ಸಿ ಸಿ ಅಧ್ಯಕ್ಷರಾಗಿರುವ mallikarjun kharge ಅವರ ಪ್ರತಿಷ್ಠೆಯ ಕ್ಷೇತ್ರವಾಗಿರುವ ಕಲಬುರಗಿಯಲ್ಲಿ ಗೆಲ್ಲುವ ವಿಶ್ವಾಸವನ್ನು mallikarjun kharge ಅವರು ವ್ಯಕ್ತಪಡಿಸಿದರೆ, bjp ಮತ್ತೆ ಕಮಲ ಅರಳಿಸುವುದಾಗಿ bjp ಪಕ್ಷ ಹೇಳಿಕೊಳ್ಳುತ್ತಿದೆ. KALBURGI ಕ್ಷೇತ್ರದಲ್ಲಿ ಕಮಲವನ್ನು ಅರಳಿಸುವ ಮೂಲಕ ಎ ಐ ಸಿ ಸಿ ಅಧ್ಯಕ್ಷ ಖರ್ಗೆ ಅವರಿಗೆ ಮುಖಭಂಗ ಮಾಡುವಲ್ಲಿ bjp ಸನ್ನದ್ಧವಾಗಿದೆ. ಆದರೆ ಮತದಾರ ಪ್ರಭು ಯಾರ ಕೈ ಹಿಡಿಯಲಿದ್ದಾನೆ ಎಂಬುದು ಫಲಿತಾಂಶ ಹೊರಬಂದ ಮೇಲೇನೇ ತಿಳಿಯುವುದು. ಸೊ ಫ್ರೆಂಡ್ಸ್, ಇದಾಗಿತ್ತು KALBURGI ಕ್ಷೇತ್ರದ ವಿಶೇಷತೆ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.